ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಹುಭಾಷಾ ನಟ, ಕನ್ನಡದ ಮನೆ ಮಗ arjun sarja ಇತ್ತೀಚೆಗಷ್ಟೇ ತಮ್ಮ ಮಗಳು ishwarya ಮದುವೆಯನ್ನ ಅದ್ಧೂರಿಯಾಗಿ ಮಾಡ್ಮುಗಿಸಿದ್ದಾರೆ. ತಾವು ಕಟ್ಟಿರೋ ಆಂಜನೇಯ ದೇವಸ್ಥಾನದಲ್ಲೇ ತುಂಬಾ ಸರಳವಾಗಿ ಕೆಲವೇ ಆಪ್ತರ ಸಮ್ಮುಖದಲ್ಲಿ ಕಲ್ಯಾಣೋತ್ಸವ ನಡೆದಿತ್ತು. ಬಳಿಕ ಚಿತ್ರರಂಗದ ಆಪ್ತರಿಗೆ ಅಂತ ಆರತಕ್ಷತೆ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸೇರಿದಂತೆ ಕನ್ನಡ ಸಿನಿಮಾ ರಂಗದ ಹಲವರು ಭಾಗಿಯಾಗಿದ್ರು. ಇದೆಲ್ಲ ಆಗಿ ಮದುವೆ ಕಾರ್ಯವು ಮುಗಿದು ಒಂದು ವಾರದ ಮೇಲಾಗಿದೆ. ಈಗ ಹೊಸ ಸುದ್ದಿಯೊಂದು ಹೊರಬಿದ್ದಿದೆ. ನಟ arjun sarja ಕೋಟ್ಯಾಧಿಪತಿ, ಅವರಿಗಿರೋದು ಒಬ್ಬರೇ ಮಗಳು. ಕನ್ನಡ ಸಿನಿಮಾ ರಂಗದಲ್ಲಿ ಶುರುವಾದ ಇವರ ಬಣ್ಣದ ಬದುಕು ತೆಲುಗು, ತಮಿಳಿನಲ್ಲೇ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದ್ದು, ಅರ್ಜುನ್ ಸರ್ಜಾಗೆ ಇಡೀ ದಕ್ಷಿಣ ಭಾರತದಲ್ಲೇ ಅಭಿಮಾನಿಗಳಿದ್ದಾರೆ. ಇಷ್ಟು ದೊಡ್ಡ ಸ್ಟಾರ್, ಕೋಟಿ ಕೋಟಿ ಇರೋ ಹೀರೋ ತಮ್ಮ ಅಳಿಯನಿಗೆ ಎಷ್ಟು ವರದಕ್ಷಿಣೆ ಕೊಟ್ರು, ಮಗಳಿಗಾಗಿ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದು ಬಹುತೇಕರನ್ನ ಕಾಡಿದ ಪ್ರಶ್ನೆಯಾಗಿತ್ತು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ನಟ arjun sarja ತಮ್ಮ ಅಳಿಯನಿಗೆ ಎಷ್ಟು ವರದಕ್ಷಿಣೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಹೊರಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದೊಂದು ವಾರದಿಂದ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸರ್ಜಾ ಮಗಳು ishwarya ಸರ್ಜಾ ಹಾಗೂ ಉಮಾಪತಿ ರಾಮಯ್ಯ ಮದುವೆ ವಿಚಾರವೇ ದೊಡ್ಡ ಸುದ್ದಿಯಾಗಿತ್ತು. arjun sarja ಅಳಿಯ ಸಾಮಾನ್ಯನೇನಲ್ಲ. ಅವರ ತಂದೆ ತಮಿಳು ಸಿನಿಮಾ ಲೋಕದ ಖ್ಯಾತ ಹಾಸ್ಯ ನಟ ತಂಬಿ ರಾಮಯ್ಯ ಅವರ ಪ್ರೀತಿಯ ಮಗ. ಸರ್ಜಾ ಮಗಳ ಕೈ ಹಿಡಿದಿರೋ ಉಮಾಪತಿ ಕೂಡ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಆ ಮಟ್ಟಿಗಿನ ಸಕ್ಸಸ್ ಸಿಕ್ಕಿರ್ಲಿಲ್ಲ. ಈಗ ದೊಡ್ಡದೊಂದು ಕುಟುಂಬದ ಅಳಿಯನಾಗಿ ಹೊಸ ಬದುಕಿಗೆ ಮುನ್ನುಡಿ ಇಟ್ಟಿದ್ದಾರೆ. ಆತ್ಮೀಯರೇ, ಅರ್ಜುನ್ ಸರ್ಜಾಗೆ ಮಕ್ಕಳು ಅಂದ್ರೆ ಪಂಚಪ್ರಾಣ. ತಮ್ಮಿಬ್ರು ಹೆಣ್ಮಕ್ಳನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾರೆ. ಮೊದಲ ಮಗಳು ಐಶ್ವರ್ಯಾರನ್ನ ಹೀರೋಯಿನ್ ಮಾಡಬೇಕು ಅಂತ ತುಂಬಾ ಕಷ್ಟಪಟ್ರು. ಮಗಳಿಗಾಗಿ ಕನ್ನಡದಲ್ಲಿ ಪ್ರೇಮ ಬರಹ ಅನ್ನೋ ಸಿನಿಮಾ ನಿರ್ಮಿಸಿ ನಿರ್ದೇಶನ ಕೂಡ ಮಾಡಿದ್ರು. ತಮಿಳಿಗೂ ಈ ಸಿನಿಮಾ ಡಬ್ಬಾಗಿ ರಿಲೀಸ್ ಆಗಿತ್ತು. ಅಲ್ಲದೆ ತಮಿಳಲ್ಲೂ ishwarya ಒಂದು ಸಿನಿಮಾ ಮಾಡಿದ್ರು. ಆದ್ರೆ ಅದ್ಯಾಕೋ ಐಶ್ವರ್ಯಾಗೆ ಬಣ್ಣದ ಬದುಕು ಕೈ ಹಿಡಿಲೇ ಇಲ್ಲ. ಹೀಗಾಗಿ ಈಗ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಆತ್ಮೀಯರೇ, ಮೈಸೂರಿನ ಮಧುಗಿರಿ ಮೂಲದ arjun sarja ತಂದೆ ಶಕ್ತಿ ಪ್ರಸಾದ್. ಇವರು ಕನ್ನಡ ಸಿನಿಮಾ ರಂಗ ಕಂಡ ದೊಡ್ಡ ನಟ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸಿಂಹದ ಮರಿ ಸೈನ್ಯ ಚಿತ್ರದ ಮೂಲಕ ಮೊಟ್ಟ ಮೊದಲ ಬಾರಿಗೆ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ರು. ಇದಾದ ಮೇಲೆ ಕನ್ನಡದಲ್ಲಿ ಒಂದಿಷ್ಟು ಸಾಲು ಸಾಲು ಸಿನಿಮಾ ಮಾಡಿದ್ರು. ಆದ್ರೆ ಅದ್ಯಾಕೋ ಕನ್ನಡ ಸಿನಿಮಾ ರಂಗ ಇವರನ್ನ ದೂರ ಇಡ್ತಾನೆ ಹೋಯ್ತು. ಒಳ್ಳೆ ಕಲಾವಿದನಿಗೆ ಅವಕಾಶಗಳನ್ನೇ ಕೊಡುವವರಿಲ್ಲದಂತಾಯ್ತು. ಹೀಗಾಗಿಯೇ Arjun Sarja Kannada cinema industry ಬಿಟ್ಟು ತೆಲುಗು ಇಂಡಸ್ಟ್ರಿಗೆ ಹೋಗಿದ್ದು. ಅದೆಲ್ಲ ಈಗ ಹಳೆ ವಿಷಯ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ನಟ arjun sarja ತಮಿಳು ಹಾಗೂ ತೆಲುಗು ಇಂಡಸ್ಟ್ರಿಯಲ್ಲಿ ಈಗಲೂ ಬೇಡಿಕೆ ಇರೋ ನಟ. ಆ ಕಾಲದಲ್ಲಿ ಇವರ ಕಾಲ್ ಶೀಟ್ಗೆ ನಿರ್ದೇಶಕರು ಕಾಯ್ತಾ ಇದ್ರು.
ಅಷ್ಟರ ಮಟ್ಟಿಗೆ ಇವರಿಗೆ ಬೇಡಿಕೆ ಇತ್ತು. ತಮಿಳುನಾಡು, ಆಂಧ್ರದಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರಿತಾ ಇದ್ದಂತೆ ಚೆನ್ನೈನಲ್ಲೇ ಸೆಟ್ಲಾದ್ರು. ತುಂಬಾ ವರ್ಷಗಳ ಹಿಂದೆ ಸಾಕಷ್ಟು ಆಸ್ತಿ ಸಂಪಾದಿಸಿದ್ರು. ಸಿನಿಮಾಗಳಿಂದ ಬಂದ ಹಣವನ್ನೆಲ್ಲ ಭೂಮಿ ಮೇಲೆ ಹಾಕಿದ್ರು. ಹೀಗಾಗಿಯೇ ಇವತ್ತು ನಟ ಸರ್ಜಾ ಹೆಸರು ತುಂಬಾ ಹೀಗಾಗಿಯೇ ಇವತ್ತು ನಟ ಸರ್ಜಾ ಹೆಸರಲ್ಲಿ ತುಂಬಾನೇ ಆಸ್ತಿ ಇದೆ. ಆತ್ಮೀಯರೇ, ನಟ arjun sarja ನೂರಾರು ಕೋಟಿ ಆಸ್ತಿ ಮಾಡಿದ್ದಾರೆ. ಅಂದು ಲಕ್ಷದ ಲೆಕ್ಕದಲ್ಲಿ ತೆಗೆದುಕೊಂಡಿದ್ದ ಆಸ್ತಿಗಳು ಇವತ್ತು ಕೋಟಿ ಲೆಕ್ಕದಲ್ಲಿ ಡಿಮ್ಯಾಂಡ್ ಹುಟ್ಕೊಂಡಿದೆ. ಕೇವಲ ಆಸ್ತಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ನಟ arjun sarja ಹಣ ಹೂಡಿಕೆ ಮಾಡಿದ್ದಾರೆ. ಇವರಿಗಿರೋದು ಇಬ್ಬರೇ ಹೆಣ್ಮಕ್ಳು. ಹೀಗಾಗಿ ಅಪ್ಪ ಮಾಡಿಟ್ಟ ಆಸ್ತಿಗೆಲ್ಲ ಹೆಣ್ಮಕ್ಳಿಗೆ ಹೋಗೋದು. ಇದೇ ಕಾರಣಕ್ಕೆ ಮೊದಲ ಮಗಳ ಗಂಡನಿಗೆ ಅಂದ್ರೆ ತಮ್ಮ ಮೊದಲ ಅಳಿಯನಿಗೆ ದುಬಾರಿ ಉಡುಗೊರೆಗಳನ್ನೇ ಕೊಟ್ಟಿದ್ದಾರಂತೆ. ಮೊದಲ ಮಗಳು ishwarya ಗೆ ದುಬಾರಿ ಬೆಲೆಯ ಬಂಗಲೆಯೊಂದನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರಂತೆ. ಇದರ ಬೆಲೆ ಏನಿಲ್ಲ ಅಂದ್ರೂ ಎರಡ್ ಮೂರು ಕೋಟಿ ದಾಟ್ ಹೋಗುತ್ತಂತೆ. ಅಷ್ಟೇ ಅಲ್ಲ, ತಮ್ಮ ಪೂರ್ವಜರಿಂದ ಬಂದ ಆಸ್ತಿಯನ್ನೆಲ್ಲ ಮಗಳ ಹೆಸರಿಗೆ ವರ್ಗಾಯಿಸಿದ್ದಾರಂತೆ. ಆತ್ಮೀಯರೇ, ನಟ arjun sarja ತಂದೆ ಕೂಡ ದೊಡ್ಡ ಸಿನಿಮಾ ನಟರಾಗಿದ್ದವರು. ಹೀಗಾಗಿ ಅವರೂ ಕೂಡ ಆ ಕಾಲದಲ್ಲೇ ಒಂದಿಷ್ಟು ಆಸ್ತಿ ಮಾಡಿದ್ರು. ಆ ಆಸ್ತಿಯೆಲ್ಲ arjun sarja ಹೆಸರಿನಲ್ಲಿತ್ತು. ಅದನ್ನೆಲ್ಲ ಈಗ ಮಗಳ ಹೆಸರಿಗೆ ಮಾಡಿದ್ದಾರಂತೆ. ಜೊತೆಗೆ ಭಾರಿ ಪ್ರಮಾಣದ ಚಿನ್ನಾಭರಣ ನೀಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದ್ಯಾವುದರ ಬಗ್ಗೆಯೂ ನಟ arjun sarja ಆಗಲಿ, ನಟಿ ishwarya ಪತಿಯ ಮನೆಯವರ ಕಡೆಯಿಂದಾಗಲಿ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ಇಂತಹದ್ದೊಂದು ಸುದ್ದಿ ತಮಿಳು ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ಆತ್ಮೀಯರೇ, ನಮ್ಮ ನಿಮ್ಮಂತ ಸಾಮಾನ್ಯ ಜನರೇ ಲಕ್ಷ ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ತೀವಿ, ವರದಕ್ಷಿಣೆ ಬಂಗಾರ ಅಂತ ಲಕ್ಷ ಲಕ್ಷ ಹಣ ಸುರಿತೀವಿ. ಅಂಥದ್ರಲ್ಲಿ ಅಷ್ಟು ದೊಡ್ಡ ಸೂಪರ್ ಸ್ಟಾರ್, ಕೋಟಿ ಕೋಟಿ ಇರುವಂತವರು ಮಗಳಿಗೆ ಮತ್ತು ಅಳಿಯನಿಗೆ ಏನನ್ನೂ ಕೊಡದೇ ಇರ್ತಾರ. ಇನ್ನೊಂದು ವಿಷಯ, ನಟ arjun sarja ಎಷ್ಟೇ ಕೋಟಿ ಆಸ್ತಿ ಮಾಡಿದ್ರೂ ಕೊನೆಗೆ ಯಾರಿಗೆ ಸೇರುತ್ತೆ ಹೇಳಿ? ಇಬ್ರು ಮಕ್ಳಿಗೆ ಹೆಣ್ಮಕ್ಳಪ್ಪ ಆಸ್ತಿ ಕೊಡ್ತಾರಾ ಇಲ್ವೋ ಅನ್ನೋ ಹಾಗೆ ಇವರಿಗಿರೋದು ಇಬ್ರು ಹೆಣ್ಮಕ್ಳೇ. ಹೀಗಾಗಿ ಅರ್ಜುನ್ ಆಸ್ತಿ ಎಲ್ಲ ಹೆಣ್ಮಕ್ಳಿಗೆ ಸೇರುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.